ಇದು ಭಾರತ ಅಂಡ್ ಇದು ಆಸ್ಟ್ರೇಲಿಯಾ. ನೋಡೋಕೆ ಎರಡೂ ಕೂಡ ಒಂದೇ ಸೈಜ್ ನಲ್ಲಿ ಇವೆ ಅಲ್ವಾ? ಆದ್ರೆ ಆಸ್ಟ್ರೇಲಿಯಾದಲ್ಲಿ 2 ಭಾರತ ದೇಶಗಳು ಹಿಡಿಯುವಷ್ಟು ಲ್ಯಾಂಡ್ ಇದೆ. ಬಟ್ ಸೈಜ್ ನಲ್ಲಿ ಡಬಲ್ ಇದ್ರೂ ಕೂಡ ಆಸ್ಟ್ರೇಲಿಯಾದಲ್ಲಿ ಜನಸಂಖ್ಯೆ ತುಂಬಾ ಕಡಿಮೆ ಇದೆ. ಕರೆಕ್ಟ್ ಆಗಿ ಹೇಳಬೇಕು ಅಂದ್ರೆ ನಮ್ಮ ಭಾರತದಲ್ಲಿರುವ ಒಂದು ದೊಡ್ಡ ಸಿಟಿಯಲ್ಲಿರುವಷ್ಟು ಜನಸಂಖ್ಯೆ ಕೂಡ ಆಸ್ಟ್ರೇಲಿಯಾದಲ್ಲಿಲ್ಲ. ಅಂದ್ರೆ ಆಸ್ಟ್ರೇಲಿಯಾದಲ್ಲಿರುವ ಟೋಟಲ್ ಲ್ಯಾಂಡ್ ನಲ್ಲಿ ಸರಿಸುಮಾರು 95% ಗಿಂತ ಜಾಸ್ತಿ ಲ್ಯಾಂಡ್ ಖಾಲಿಯಾಗಿ ಬಿದ್ದಿದೆ. ಈ ದೇಶದ ಸರಿಸುಮಾರು 85% ಜನಸಂಖ್ಯೆ ಕೋಸ್ಟಲ್ ಏರಿಯಾದಲ್ಲಿ, ಅಂದ್ರೆ ಸಮುದ್ರ ತೀರಕ್ಕೆ 50 ಕಿಲೋಮೀಟರ್ ದೂರದಲ್ಲಿ ವಾಸಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಸ್ಟ್ರೇಲಿಯಾದಲ್ಲಿರುವ 90% ಪಾಪ್ಯುಲೇಷನ್ ಅಲ್ಲಿ ವಾಸಿಸೋಕೆ ಕೇವಲ 0.22% ಲ್ಯಾಂಡ್ ಅನ್ನ ಮಾತ್ರವೇ ಬಳಸಿಕೊಳ್ತಿದ್ದಾರೆ. ಸೊ ಇದನ್ನೆಲ್ಲ ಕೇಳಿದ ನಂತರ ನಿಮಗೆ ಬರುವ ಡೌಟ್ ಏನು ಅಂದ್ರೆ ಯಾಕೆ ಅಂತ. ಈ ಸಿಂಪಲ್ ಕ್ವಶನ್ಗೆ ಆನ್ಸರ್ ಮಾತ್ರ ಅಷ್ಟು ಸಿಂಪಲ್ ಆಗಿ ಇರಲ್ಲ. ಇದರಲ್ಲಿ ಬಹಳಷ್ಟು ಫ್ಯಾಕ್ಟರ್ಸ್ ಇನ್ವಾಲ್ವ್ ಆಗಿವೆ. ಆದ್ರೆ ಜಾಸ್ತಿಯಾಗಿ ಕಂಡುಬರುವ ಕಾರಣ ಏನು ಅಂದ್ರೆ ಆಸ್ಟ್ರೇಲಿಯನ್ ಜಿಯೋಗ್ರಾಫಿಕಲ್ ಲೊಕೇಶನ್. ಅಂದ್ರೆ ಆಸ್ಟ್ರೇಲಿಯಾದ ಮಧ್ಯಭಾಗ ಪೂರ್ತಿಯಾಗಿ ಮರುಭೂಮಿ ಪ್ರದೇಶಗಳಿಂದ ತುಂಬಿ ಹೋಗಿದೆ. ಹಾಗಾದ್ರೆ ಮರುಭೂಮಿಯೇ ಇದಕ್ಕೆ ಕಾರಣವಾ ಅಂತ ಕೇಳಿದ್ರೆ ಇಲ್ಲ, ಇದಕ್ಕೆ ಇನ್ನೂ ಬಹಳಷ್ಟು ಕಾರಣಗಳಿವೆ. ಯಾಕೆಂದ್ರೆ ಕೇವಲ ಮರುಭೂಮಿ ಕಾರಣವಾದ್ರೆ ಭಾರತದಲ್ಲೂ ಕೂಡ ಮರುಭೂಮಿ ಪ್ರದೇಶಗಳಿವೆ, ಬೇರೆ ದೇಶಗಳಲ್ಲೂ ಕೂಡ ಮರುಭೂಮಿ ಪ್ರದೇಶಗಳಿವೆ. ಅಲ್ಲಿ ಜನರು ಆರಾಮಾಗಿ ವಾಸಿಸ್ತಾ ಇದ್ದಾರೆ. ಇದೇ ಅಲ್ಲದೆ ಆಸ್ಟ್ರೇಲಿಯಾದಲ್ಲಿ ಜನಸಂಖ್ಯೆ ಕಡಿಮೆ ಇರೋಕೆ ಹಿಸ್ಟಾರಿಕಲ್ ಆಗಿ ಕೂಡ ಕೆಲವು ಕಾರಣಗಳಿವೆ. ಅವೆಲ್ಲವನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಆಸ್ಟ್ರೇಲಿಯಾ ಯಾಕೆ ಖಾಲಿಯಾಗಿದೆ ಅನ್ನೋದು ಅರ್ಥವಾಗಬೇಕು ಅಂದ್ರೆ ನೀವು ಆಸ್ಟ್ರೇಲಿಯನ್ ಜಿಯೋಗ್ರಾಫಿಕಲ್ ಡೀಟೇಲ್ಸ್ ಗಳನ್ನ ಖಂಡಿತ ತಿಳ್ಕೋಬೇಕು. ಒಂದ್ಸಲ ಈ ಮ್ಯಾಪ್ ಅನ್ನ ಕ್ಲಿಯರ್ ಆಗಿ ಗಮನಿಸಿ. ಆಸ್ಟ್ರೇಲಿಯಾದಲ್ಲಿರುವ ಟೋಟಲ್ ಲ್ಯಾಂಡ್ ಏರಿಯಾವನ್ನ 3 ಭಾಗಗಳಾಗಿ ಡಿವೈಡ್ ಮಾಡಲಾಗಿದೆ. ಮೊದಲನೆಯದು ವೆಸ್ಟರ್ನ್ ಪ್ಲೇಟ್ಯೂ, ಮರುಭೂಮಿ ಪ್ರದೇಶಗಳೆಲ್ಲ ಈ ಏರಿಯಾದಲ್ಲೇ ಇವೆ. ಎರಡನೆಯದು ಸೆಂಟ್ರಲ್ ಲೋಲ್ಯಾಂಡ್ಸ್, ಇಲ್ಲಿ ನಾರ್ಮಲ್ ಲ್ಯಾಂಡ್ ಇರುತ್ತೆ, ಅದೇ ರೀತಿ ವಾಟರ್ ಕೂಡ ಇರುತ್ತೆ. ಆದ್ರೆ ವ್ಯವಸಾಯ ಮಾಡಿಕೊಳ್ಳೋಕೆ ಅಥವಾ ಕುಡಿಯೋಕೆ ಈ ನೀರು ಯೋಗ್ಯವಾಗಿರಲ್ಲ. ಸೊ ಇಲ್ಲೂ ಕೂಡ ಜನರು ವಾಸಿಸೋಕೆ ಸರಿಯಾದ ಪರಿಸ್ಥಿತಿ ಇಲ್ಲ. ಇನ್ನು ಮೂರನೆಯದು ಈಸ್ಟರ್ನ್ ಹೈಲ್ಯಾಂಡ್ಸ್, ಇಲ್ಲೇ ಪರ್ವತಗಳು, ಕಾಡುಗಳು, ಕುಡಿಯುವ ನೀರಿನ ನದಿಗಳು, ವ್ಯವಸಾಯ ಮಾಡೋಕೆ ಅನುಕೂಲಕರವಾದ ಭೂಪ್ರದೇಶ ಎಲ್ಲವೂ ಇರುತ್ತವೆ. ಅಂಡ್ ಈ ಜಾಗದಲ್ಲೇ ಆಸ್ಟ್ರೇಲಿಯಾದ ಜನಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಆಸ್ಟ್ರೇಲಿಯಾದಲ್ಲಿ ಕೇವಲ 5 ಮೇಜರ್ ಸಿಟಿಗಳಿವೆ. ಅವು Brisbane, Sydney, Melbourne, Adelaide and Perth. ಸಾಧಾರಣವಾಗಿ ಕ್ರಿಕೆಟ್ ಮ್ಯಾಚ್ಗಳನ್ನ ನೋಡುವವರಿಗೆ ಈ ಹೆಸರುಗಳು ನೆನಪಿರುತ್ತವೆ. ಸೊ ಈ 5 ನಗರಗಳಲ್ಲಿ ಆಸ್ಟ್ರೇಲಿಯಾದಲ್ಲಿರುವ ಜನರು ಜಾಸ್ತಿಯಾಗಿ ವಾಸಿಸ್ತಾರೆ. ನಿಜವಾಗ್ಲೂ ಆಸ್ಟ್ರೇಲಿಯಾದ ಮಧ್ಯಭಾಗದಲ್ಲಿ ಜನರು ವಾಸಿಸಲ್ಲ ಅನ್ನೋಕೆ ಒಂದು ಶಾಕಿಂಗ್ ವಿಷಯವನ್ನ ಹೇಳ್ತೀನಿ. ಈಗ ನಿಮಗೆ ಈ ಮ್ಯಾಪ್ ನಲ್ಲಿ ಕಾಣಿಸ್ತಾ ಇರುವ ಏರಿಯಾವನ್ನ ಸರಿಯಾಗಿ ಗಮನಿಸಿ. ಆಸ್ಟ್ರೇಲಿಯಾಗೆ ವೆಸ್ಟ್ ಸೈಡ್ ನಲ್ಲಿರುವ ಈ ಜಾಗದ ಹೆಸರು ಈಸ್ಟ್ ಪಿಲ್ಬರ್ನ್ ಶೈರ್. ಇದರ ವಿಸ್ತೀರ್ಣವನ್ನ ನೋಡಿದ್ರೆ ಸರಿಸುಮಾರು ಜಪಾನ್ ದೇಶದಷ್ಟು ಇರುತ್ತೆ. ಆದ್ರೆ ಇಲ್ಲಿ ಕೇವಲ 11,000 ಜನರು ಮಾತ್ರವೇ ವಾಸಿಸ್ತಾ ಇದ್ದಾರೆ. ಇದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜನ ಅಲ್ಲಿರುವ ನ್ಯೂಮನ್ ಎಂಬ ನಗರದಲ್ಲೇ ಇರ್ತಾರೆ. ಅಂಡ್ ಇನ್ನೊಂದು ಉದಾಹರಣೆ, ಆಸ್ಟ್ರೇಲಿಯಾಗೆ ಸೌತ್ ಸೈಡ್ ನಲ್ಲಿ ಪಾಸ್ಟರಲ್ ಅನ್ಇನ್ಕಾರ್ಪೊರೇಟೆಡ್ ಎಂಬ ಏರಿಯಾ ಇದೆ. ಇದರ ವಿಸ್ತೀರ್ಣವನ್ನ ಸರಿಯಾಗಿ ಗಮನಿಸಿದ್ರೆ ಫ್ರಾನ್ಸ್ ದೇಶದಷ್ಟು ವಿಸ್ತೀರ್ಣವನ್ನ ಹೊಂದಿರುತ್ತೆ. ಆದ್ರೆ ಈ ಜಾಗದಲ್ಲಿ ಕೇವಲ 3,750 ಜನರು ಮಾತ್ರವೇ ವಾಸಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಎಕ್ಸಾಂಪಲ್ ಏನು ಅಂದ್ರೆ, ಈ ಮ್ಯಾಪ್ ನಲ್ಲಿ ನೀವು ನೋಡ್ತಾ ಇರುವ ಈ ಆನಾ ಕ್ರೀಕ್ ಎಂಬ ಜಾಗ, ಇದು ಸೈಜ್ ನಲ್ಲಿ ಆಲ್ಮೋಸ್ಟ್ ಇಸ್ರೇಲ್ ದೇಶದಷ್ಟು ವಿಸ್ತೀರ್ಣವನ್ನ ಹೊಂದಿರುತ್ತೆ. ಬಟ್ ವಿಚಿತ್ರ ಏನು ಅಂದ್ರೆ ಇದು ಸಿಟಿ ಅಲ್ಲ. ನಿಜ ಹೇಳಬೇಕು ಅಂದ್ರೆ ಇದೊಂದು ಗವರ್ಮೆಂಟ್ ಪ್ರಾಪರ್ಟಿಯೇ ಅಲ್ಲ, ಇದೊಂದು ಪ್ರೈವೇಟ್ ಕ್ಯಾಟಲ್ ರ್ಯಾಂಚ್. ಅಂದ್ರೆ ನಮ್ಮ ಹತ್ರ ಯಾವ ರೀತಿ ಹಸುಗಳನ್ನ, ಎಮ್ಮೆಗಳನ್ನ ಸಾಕುವ ಫಾರ್ಮ್ಸ್ ಇರ್ತಾವೋ ಅಂತಹ ಒಂದು ಫಾರ್ಮ್ ಇದು. ಅಂಡ್ ಇನ್ನೊಂದು ಶಾಕಿಂಗ್ ವಿಷಯ ಏನು ಅಂದ್ರೆ ಇಲ್ಲಿ ಕೆಲಸ ಮಾಡುವ 12 ಜನರು ಮತ್ತು ಸುಮಾರು 10,000 ಹಸುಗಳು ಮಾತ್ರವೇ ಈ ಏರಿಯಾದಲ್ಲಿ ವಾಸಿಸ್ತಾ ಇವೆ. ಇದರಿಂದ ನೀವೇ ಅರ್ಥ ಮಾಡ್ಕೊಳ್ಳಿ ಆಸ್ಟ್ರೇಲಿಯಾ ಎಷ್ಟು ಖಾಲಿಯಾಗಿದೆ ಅಂತ. ಹಾಗಾದ್ರೆ ಇದಕ್ಕೆ ಕಾರಣಗಳೇನು ಎಂಬುದನ್ನ ಈಗ ತಿಳಿದುಕೊಳ್ಳೋಣ.
ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಹಾಗೆ ಎಲ್ರಿಗೂ ಗೊತ್ತಿರುವ ಮೊದಲ ಕಾರಣ ಮರುಭೂಮಿ. ಈ ಮರಳುಗಾಡಿನಲ್ಲಿ ವಾಸಿಸುವ ಡೇಂಜರಸ್ ಆನಿಮಲ್ಸ್ ಮತ್ತು ಇನ್ಸೆಕ್ಟ್ಸ್ ಕೂಡ ಇದಕ್ಕೆ ಕಾರಣ. ಆಸ್ಟ್ರೇಲಿಯಾದಲ್ಲಿ ದೊಡ್ಡ ದೊಡ್ಡ ಸ್ಪೈಡರ್ಗಳು ಮತ್ತು ವಿಚಿತ್ರವಾದ ಇನ್ಸೆಕ್ಟ್ಸ್ ಗಳ ಬಗ್ಗೆ ಇಂಟರ್ನೆಟ್ ನಲ್ಲಿ ನೀವು ಬಹಳಷ್ಟು ವಿಡಿಯೋಗಳನ್ನ ನೋಡಿರ್ತೀರಿ. ಇದೊಂದು ಕಾರಣ ಆದರೂ ಕೂಡ ಇನ್ನೂ ಬಹಳಷ್ಟು ಕಾರಣಗಳಿವೆ. ಆಸ್ಟ್ರೇಲಿಯಾವನ್ನ ಜಿಯಾಲಜಿಕಲ್ ಆಗಿ ಮತ್ತು ಲೊಕೇಶನ್ ಆಧಾರವಾಗಿ ನೋಡಿದಾಗ ಇದೊಂದು ಟಫ್ ಸ್ಪಾಟ್ ನಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೀವು ಚೆನ್ನಾಗಿ ಗಮನಿಸಿದ್ರೆ ಆಸ್ಟ್ರೇಲಿಯಾ ಮಂಜಿನ ಪರ್ವತವಾಗಿರುವ ಅಂಟಾರ್ಕ್ಟಿಕಾಗೆ ಹತ್ತಿರವಿರೋದ್ರಿಂದ ಆಸ್ಟ್ರೇಲಿಯಾದ ಕಡೆ ತಂಪಾದ ಗಾಳಿ ಯಾವಾಗಲೂ ಬೀಸ್ತಾನೆ ಇರುತ್ತೆ. ಇದರಿಂದ ವಾತಾವರಣದಲ್ಲಿ ಆವಿಯನ್ನ ಕ್ರಿಯೇಟ್ ಮಾಡೋಕೆ ಬೇಕಾದಂತಹ ಬಿಸಿ ಇರಲ್ಲ. ಇದರಿಂದ ಮೋಡಗಳು ಏರ್ಪಡೋಕೆ ಚಾನ್ಸ್ ಇಲ್ಲದೆ ಇರೋದ್ರಿಂದ ಜಾಸ್ತಿಯಾಗಿ ಮಳೆ ಕೂಡ ಬೀಳಲ್ಲ. ಹೀಗಿದ್ದಾಗ ಆಸ್ಟ್ರೇಲಿಯಾದ ಪೂರ್ವ ದಿಕ್ಕಿನಲ್ಲಿ ಒಂದು ಅತಿ ದೊಡ್ಡ ಮೌಂಟೇನ್ ರೇಂಜ್ ಕೂಡ ಇದೆ. ಇದನ್ನೇ ಗ್ರೇಟ್ ಡಿವೈಡಿಂಗ್ ರೇಂಜ್ ಎಂದು ಕೂಡ ಕರೀತಾರೆ. ಈ ಎತ್ತರವಾದ ಪರ್ವತಗಳು ಪೆಸಿಫಿಕ್ ಮಹಾಸಮುದ್ರದಿಂದ ಮಳೆಯನ್ನ ಕ್ರಿಯೇಟ್ ಮಾಡುವಂತಹ ಮೋಡಗಳು ಆಸ್ಟ್ರೇಲಿಯಾದ ಭೂಭಾಗದ ಮೇಲೆ ಬರೋಕೆ ಅಡ್ಡಿಯಾಗುತ್ತವೆ. ಅದೇ ರೀತಿ ಸಮುದ್ರದಿಂದ ಬೀಸುವ ಗಾಳಿಯಲ್ಲೂ ಕೂಡ ತೇವ ತುಂಬಾ ಕಡಿಮೆ ಇರುತ್ತೆ. ಈ ಗಾಳಿ ಆಸ್ಟ್ರೇಲಿಯಾದ ಈಸ್ಟರ್ನ್ ಅಂಡ್ ನಾರ್ತನ್ ಪಾರ್ಟ್ಸ್ಗೆ ಟ್ರಾವೆಲ್ ಮಾಡುತ್ತವೆ. ಅದಕ್ಕಾಗಿಯೇ ಆ ಕಡೆ ಇರುವ ಏರಿಯಾ ಯಾವಾಗಲೂ ಡ್ರೈ ಆಗಿರುತ್ತೆ. ಸೊ ಈ ರೀತಿ ವಾತಾವರಣ ಸರಿಯಾಗಿ ಸಪೋರ್ಟ್ ಮಾಡದೇ ಇರೋದ್ರಿಂದಲೇ ಆಸ್ಟ್ರೇಲಿಯಾದಲ್ಲಿ ಮಳೆ ಎಂಬುದು ತುಂಬಾ ಕಡಿಮೆ ಬೀಳುತ್ತೆ. ಇನ್ನು ಆಸ್ಟ್ರೇಲಿಯಾ ನೀರಿಗಾಗಿ ಮುಖ್ಯವಾಗಿ ಡಿಪೆಂಡ್ ಆಗಿರೋದು ಸೌತ್ ಈಸ್ಟ್ ನಲ್ಲಿರುವ ಮುರ್ರೆ ಡಾರ್ಲಿಂಗ್ ರಿವರ್ ಬೇಸಿನ್ ಮೇಲೆ. ಆಸ್ಟ್ರೇಲಿಯಾದಲ್ಲಿರುವ ದೊಡ್ಡ ದೊಡ್ಡ ನಗರಗಳು ಈ ನದಿಯ ಸುತ್ತಲೇ ಇರೋದ್ರಿಂದ ಅವರಿಗೆ ವಾಟರ್ ಸಪ್ಲೈ ಎಂಬುದು ಈ ನದಿಯಿಂದಲೇ ಸಿಗುತ್ತೆ. ಆದ್ರೆ ಈ ನದಿಯ ಲೊಕೇಶನ್ ಕೂಡ ಆಸ್ಟ್ರೇಲಿಯಾಗೆ ಲಾಂಗ್ ಟರ್ಮ್ ನಲ್ಲಿ ತೊಂದರೆಯನ್ನ ಉಂಟು ಮಾಡುವ ಅವಕಾಶವಿದೆ. ಈ ನದಿಯ ಜಾಸ್ತಿ ಭಾಗ ಇರೋದು ಇದಕ್ಕೂ ಮೊದಲೇ ಹೇಳಿರುವ ಗ್ರೇಟ್ ಡಿವೈಡಿಂಗ್ ರೇಂಜ್ ಹತ್ರ. ಈ ಏರಿಯಾ ಮೋಡಗಳಿಗೆ, ಮಳೆಗೆ, ಗಾಳಿಗೆ ಅಡ್ಡಿಯಾಗಿರೋದ್ರಿಂದ ಆ ನದಿಯಲ್ಲಿ ಮಳೆ ನೀರು ಕಡಿಮೆ ಬೀಳುವ ಅವಕಾಶವಿದೆ. ಇದೇ ಕಾರಣದಿಂದ ಈ ನದಿಯ average annual flow just 24,000 giga ಲೀಟರ್ಗಳು ಮಾತ್ರವೇ. ಬೇರೆ ಯಾವ ನದಿಯ ಜೊತೆ ಕಂಪೇರ್ ಮಾಡಿದ್ರೂ ಕೂಡ ಇದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಆದ್ರೆ ಈ ನದಿ ಆಸ್ಟ್ರೇಲಿಯಾಗೆ ಇರುವಂತಹ ಮೇನ್ ವಾಟರ್ ಸೋರ್ಸ್. ಇದ್ರ ಜೊತೆಗೆ ಈ ನದಿಯ ಸುತ್ತಲೂ ಇರುವ ಏರಿಯಾವನ್ನ ವ್ಯವಸಾಯಕ್ಕಾಗಿ ಡೆವಲಪ್ ಮಾಡಿಕೊಂಡಿದ್ದಾರೆ. ಆಸ್ಟ್ರೇಲಿಯಾದ ಟೋಟಲ್ ಪಾಪ್ಯುಲೇಷನ್ಗೆ ಆಹಾರವನ್ನು ಒದಗಿಸ್ತಾ ಇರುವ ಈ ಏರಿಯಾವನ್ನ agriculture heartland of Australia ಎಂದು ಕರೀತಾರೆ. ಆಸ್ಟ್ರೇಲಿಯಾದ ಪೂರ್ತಿ ಭೂಭಾಗದಲ್ಲಿ ಕೇವಲ 6% ಮಾತ್ರವೇ ವ್ಯವಸಾಯಕ್ಕೆ ಅನುಕೂಲವಾಗಿದೆ. ಆದ್ರೆ ಸೈಜ್ ಪ್ರಕಾರ ನೋಡಿದ್ರೆ ಆಸ್ಟ್ರೇಲಿಯಾ ದೊಡ್ಡದಾಗಿರೋದ್ರಿಂದ ಆ ಸ್ವಲ್ಪ 6% ಭಾಗವೂ ಕೂಡ ತುಂಬಾ ಜಾಸ್ತಿ ಅನ್ಸುತ್ತೆ. ಆದ್ರೆ ಕ್ಲೈಮೇಟ್ ಚೇಂಜಸ್ ಕಾರಣದಿಂದ ಈ ಅಗ್ರಿಕಲ್ಚರಲ್ ಲ್ಯಾಂಡ್ಗೆ ವಾಟರ್ ಅನ್ನು ಸಪ್ಲೈ ಮಾಡೋದು ಕಷ್ಟವಾಗುತ್ತೆ. ಪ್ರತಿ ವರ್ಷ ಟೆಂಪರೇಚರ್ ಲಾಸ್ಟ್ ಇಯರ್ ಗಿಂತ ಜಾಸ್ತಿ ಆಗ್ತಾ ಇರೋದ್ರಿಂದ ನಿಧಾನವಾಗಿ ನದಿಗಳು ಕೂಡ ಒಣಗಿ ಹೋಗ್ತಾ ಇವೆ. 2005ರಿಂದ ಇಲ್ಲಿಯವರೆಗೆ ಟೋಟಲ್ 5 ಬಾರಿ ಹೈಯೆಸ್ಟ್ ಟೆಂಪರೇಚರ್ಸ್ ರೆಕಾರ್ಡ್ ಆಗಿವೆ. ಇದೇ ರೀತಿ ಕಂಟಿನ್ಯೂ ಆದ್ರೆ ಸಿಚುವೇಶನ್ ಇನ್ನೂ ವರ್ಸ್ಟ್ ಆಗಿ ತಯಾರಾಗುತ್ತೆ. ಬಟ್ ಇಲ್ಲಿ ಗುಡ್ ನ್ಯೂಸ್ ಏನು ಅಂದ್ರೆ ಆಸ್ಟ್ರೇಲಿಯಾದಲ್ಲಿ ಬಹಳಷ್ಟು ಫ್ರೆಶ್ ವಾಟರ್ ರಿಸೋರ್ಸಸ್ ಕೂಡ ಇವೆ. ಸರಿಸುಮಾರು 492 cubic kilometre worth of renewable fresh water resources ಇವೆ. ಕಾಂಟಿನೆಂಟ್ ಪ್ರಕಾರ ನೋಡಿದ್ರೆ ಇದು ಕಡಿಮೆ ಆಗ್ಬೋದು, ಆದ್ರೆ ಇದು ಒಂದು ದೇಶವಾಗಿರೋದ್ರಿಂದ ಇದೇ ತುಂಬಾ ಜಾಸ್ತಿ. ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದೇನು ಅಂದ್ರೆ ಆಸ್ಟ್ರೇಲಿಯಾದಲ್ಲಿರುವ ಸ್ಪೇಸ್ ಆಗಿರ್ಲಿ, ವಾಟರ್ ಸೋರ್ಸಸ್ ಆಗಿರ್ಲಿ ಅಥವಾ ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿರ್ಲಿ ಸುಮಾರು 90 ಮಿಲಿಯನ್ ಜನರಿಗೆ ಸರಿ ಹೋಗುವಷ್ಟಿದೆ. ಸೊ ಇಷ್ಟೆಲ್ಲ ತಿಳಿದುಕೊಂಡ ನಂತರವೂ ಕೂಡ ಆಸ್ಟ್ರೇಲಿಯಾ 95% ಖಾಲಿಯಾಗಿರೋಕೆ ಆಳವಾದ ಕಾರಣಗಳನ್ನ ತಿಳಿದುಕೊಳ್ಳೋಕೆ ನಾವು ಚರಿತ್ರೆಯಲ್ಲಿ ಸ್ವಲ್ಪ ಹಿಂದೆ ಹೋಗಬೇಕಾಗುತ್ತೆ. ಒಂದ್ಸಲ ಆಸ್ಟ್ರೇಲಿಯಾದ ಚರಿತ್ರೆಯನ್ನ ನೋಡಿದ್ರೆ ಈ ಆಸ್ಟ್ರೇಲಿಯಾವನ್ನ ರೀಚ್ ಆಗೋದು ಅಷ್ಟು ಈಸಿ ಅಲ್ಲ. ನಿಜ ಹೇಳಬೇಕು ಅಂದ್ರೆ ಕೆಲವು ಮಿಲಿಯನ್ ವರ್ಷಗಳ ಹಿಂದೆ ಆಸ್ಟ್ರೇಲಿಯಾ ಸಮುದ್ರದಲ್ಲಿ ತೇಲುತ್ತಾ ದೊಡ್ಡ ದೊಡ್ಡ ಲ್ಯಾಂಡ್ಸ್ಗೆ ದೂರದಲ್ಲಿ ಒಂದು ಚಿಕ್ಕ ಖಂಡವಾಗಿ ಒಂಟಿಯಾಗಿತ್ತು. ಇದೇ ಕಾರಣದಿಂದ ಈ ಜಾಗದಲ್ಲಿ ಎವಲ್ಯೂಷನ್ ಎಂಬುದು ಸ್ವಲ್ಪ ಡಿಫ್ರೆಂಟ್ ಆಗಿ ನಡೆಯುತ್ತೆ. ಅಂದ್ರೆ ಸರಿಸುಮಾರು 50,000 ವರ್ಷಗಳ ಹಿಂದೆ ಮೊದಲ ಬಾರಿ ಆಸ್ಟ್ರೇಲಿಯಾದಲ್ಲಿ ಮನುಷ್ಯ ಕಾಲಿಡ್ತಾನೆ. ನಂತರ ಸೀ ಲೆವೆಲ್ಸ್ ಹೆಚ್ಚಾಗೋದ್ರಿಂದ ಆಸ್ಟ್ರೇಲಿಯಾ ಮತ್ತಷ್ಟು ರಿಮೋಟ್ ಐಲ್ಯಾಂಡ್ ಆಗಿ ಬದಲಾಗುತ್ತೆ. ಅಂದ್ರೆ ಹೊರಗಡೆ ಬೇರೆ ದೇಶಕ್ಕಾಗ್ಲಿ ಅಥವಾ ಮನುಷ್ಯರಿಗಾಗ್ಲಿ ಆಸ್ಟ್ರೇಲಿಯಾದಲ್ಲಿ ಯಾರಿದ್ದಾರೆ, ಅಲ್ಲಿ ಏನ್ ನಡೀತಾ ಇದೆ ಎಂಬುದರ ಬಗ್ಗೆ ಸ್ವಲ್ಪವೂ ಐಡಿಯಾ ಇರಲ್ಲ. ಈ ರೀತಿ ಬಹಳಷ್ಟು ವರ್ಷಗಳ ನಂತರ 1606ನೇ ವರ್ಷದಲ್ಲಿ ಒಂದು ಡಚ್ ಬೋಟ್ ವೆಸ್ಟ್ ಸೈಡ್ ನಲ್ಲಿ ಇಲ್ಲಿ ಕಾಣಿಸ್ತಾ ಇರುವ ಕೇಪ್ ಯಾರ್ಕ್ ಎಂಬ ಪ್ರಾಂತ್ಯಕ್ಕೆ ರೀಚ್ ಆಗ್ತಾರೆ. ಆದ್ರೆ ಈ ಜಾಗ ಮನುಷ್ಯರು ವಾಸಿಸೋಕೆ ಅಷ್ಟು ಕಂಫರ್ಟೇಬಲ್ ಆಗಿ ಇರಲ್ಲ ಎಂದು ವಾಪಸ್ ಹೋಗ್ತಾರೆ. ಮತ್ತೆ ಕೆಲವು ವರ್ಷಗಳ ನಂತರ 1778ರಲ್ಲಿ ಬ್ರಿಟಿಷರು ಸಿಡ್ನಿಗೆ ಹತ್ತಿರದಲ್ಲಿ ಪರ್ಮನೆಂಟ್ ಆಗಿ ಒಂದು ಸೆಟಪ್ ಮಾಡ್ಕೋಬೇಕು ಅಂತ ಅಂದುಕೊಳ್ತಾರೆ. ಸರಿಸುಮಾರು 13,000 ಜನರಿಂದ ಬ್ರಿಟಿಷರು ಅಲ್ಲಿ ಸೆಟಲ್ಮೆಂಟ್ ಅನ್ನ ಏರ್ಪಡಿಸಿಕೊಳ್ತಾರೆ. 1788ರ ಹೊತ್ತಿಗೆ ಆಸ್ಟ್ರೇಲಿಯಾದಲ್ಲಿ ಪಾಪ್ಯುಲೇಷನ್ 6,50,000 ಜನರಿಗೆ ಸೇರುತ್ತೆ. ಆ ಸಮಯದಲ್ಲಿ ಏಷ್ಯಾದಲ್ಲಿ ಸರಿಸುಮಾರು 65 ಮಿಲಿಯನ್ ಪ್ರಜೆಗಳು ಇದ್ದಾರೆ. ಯುರೋಪ್ನಲ್ಲಿ 150 ಮಿಲಿಯನ್ ಜನರಿದ್ದಾರೆ ಅಂಡ್ ಆಫ್ರಿಕಾದಲ್ಲಿ 85 ಮಿಲಿಯನ್ ಪ್ರಜೆಗಳು ವಾಸಿಸ್ತಾ ಇದ್ದಾರೆ. ಇವುಗಳ ಜೊತೆಗೆ ಕಂಪೇರ್ ಮಾಡಿದ್ರೆ ಆಸ್ಟ್ರೇಲಿಯಾ ಅಂದು ಇಂದು ಎಂದಿಗೂ ಕೂಡ ಕಡಿಮೆ ಜನಸಂಖ್ಯೆಯನ್ನೇ ಹೊಂದಿರುವ ಖಂಡ. ಸೊ ಪೂರ್ವಕಾಲದಿಂದಲೇ ಆಸ್ಟ್ರೇಲಿಯಾದಲ್ಲಿ ಕಡಿಮೆ ಜನಸಂಖ್ಯೆ ಇದೆ. ಬಟ್ ಆಸ್ಟ್ರೇಲಿಯಾದಲ್ಲಿ ಜನಸಂಖ್ಯೆ ಹೆಚ್ಚಾಗುವುದು, ಅದೇ ರೀತಿ ಆಸ್ಟ್ರೇಲಿಯಾಗೆ ಇಮಿಗ್ರೇಷನ್ ಮೂಲಕ ವಲಸೆ ಬರುವುದು ಒಂದು ಪರ್ಟಿಕ್ಯುಲರ್ ಇನ್ಸಿಡೆಂಟ್ ನಂತರ ಶುರುವಾಗುತ್ತೆ. 1851ರಲ್ಲಿ ಆಸ್ಟ್ರೇಲಿಯಾ ಖಂಡದಲ್ಲಿ ಚಿನ್ನದ ನಿಕ್ಷೇಪಗಳಿವೆ ಎಂದು ತಿಳಿದು ಬರುತ್ತೆ. ಈ ವಿಷಯ ತಿಳಿಯೋದ್ರಿಂದಲೇ ಬ್ರಿಟಿಷರು ಬಹಳಷ್ಟು ಜನ ಆಸ್ಟ್ರೇಲಿಯಾಗೆ ವಲಸೆ ಬಂದು ಬಿಡ್ತಾರೆ. ಈ ರೀತಿ ಸಡನ್ ಆಗಿ ಆಸ್ಟ್ರೇಲಿಯಾದ ಪಾಪ್ಯುಲೇಷನ್ ಕೂಡ ಡಬಲ್ ಆಗಿ ಬಿಡುತ್ತೆ. ಆದ್ರೆ ಬ್ರಿಟಿಷರು ಬೇರೆ ಖಂಡಗಳಿಂದ ಇಮಿಗ್ರೆಂಟ್ಸ್ ಬರಬಾರದು ಎಂದು ಡಿಸೈಡ್ ಆಗಿ 1901ರಲ್ಲಿ ಆಸ್ಟ್ರೇಲಿಯನ್ ಗವರ್ಮೆಂಟ್ ಒಂದು ಪಾಲಿಸಿಯನ್ನು ತಗೊಂಡು ಬರುತ್ತೆ. ಇದೊಂದು ರೇಸಿಸ್ಟ್ ಪಾಲಿಸಿ ಅಂತಾನೆ ಹೇಳ್ಬೋದು. ಈ ಪಾಲಿಸಿಯ ಪ್ರಕಾರ ಬಿಳಿಯಾಗಿರುವ ಯುರೋಪಿಯನ್ಸ್ ರನ್ನ ಹೊರತುಪಡಿಸಿ ಉಳಿದವರು ಯಾರು ಕೂಡ ಆಸ್ಟ್ರೇಲಿಯಾದ ಒಳಗಡೆ ಬರಬಾರದು ಎಂದು ಒಂದು ರೂಲ್ ಅನ್ನು ತಗೊಂಡು ಬರ್ತಾರೆ. ಇದರಿಂದ ಅಲ್ಲಿಗೆ ಬರುವಂತಹ ಇಮಿಗ್ರೇಷನ್ ಕಡಿಮೆ ಆಗುತ್ತೆ, ಜೊತೆಗೆ ಪಾಪ್ಯುಲೇಷನ್ ಕೂಡ ನಿಧಾನವಾಗುತ್ತೆ. ಇದೇ ಅಲ್ಲದೆ ಮೊದಲನೇ ಪ್ರಪಂಚ ಯುದ್ಧಕ್ಕಾಗಿ ಆಸ್ಟ್ರೇಲಿಯಾದಿಂದ ಕಳಿಸಿರುವಂತಹ ಸಾಮಾನ್ಯ ಜನರಲ್ಲಿ ಅರ್ಧಕ್ಕಿಂತ ಕಡಿಮೆ ಜನರು ಮಾತ್ರವೇ ಹಿಂತಿರುಗಿ ವಾಪಸ್ ಬರ್ತಾರೆ. ನಂತರ ಎರಡನೇ ಪ್ರಪಂಚ ಯುದ್ಧದ ಸಮಯಕ್ಕೆ ಆಸ್ಟ್ರೇಲಿಯಾದ ಟೋಟಲ್ ಪಾಪ್ಯುಲೇಷನ್ 7 ಮಿಲಿಯನ್ ಮಾತ್ರವೇ ಇರುತ್ತೆ. ಇದರಿಂದ ಆಸ್ಟ್ರೇಲಿಯನ್ ಗವರ್ಮೆಂಟ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಯಾಕಂದ್ರೆ ಸುತ್ತಲೂ ಇರುವ ಏಷ್ಯನ್ ಕಂಟ್ರೀಸ್ ಪಾಪ್ಯುಲೇಷನ್ ನೂರಾರು ಪಟ್ಟು ಜಾಸ್ತಿ ಇರೋದು, ಒಂದು ವೇಳೆ ಅವರು ದಾಳಿ ಮಾಡಿದ್ರೆ ಯಾವ ರೀತಿ ಎದುರಿಸಬೇಕು ಎಂಬ ಭಯ ಹೆಚ್ಚಾಗಲು ಶುರುವಾಗುತ್ತೆ. ಸೊ ಅವರು ಅಂದುಕೊಂಡಿರುವಂತೆ 1942ರಲ್ಲಿ ಡಾರ್ವಿನ್ ಸಿಟಿ ಮೇಲೆ ಜಪಾನ್ ಬಾಂಬ್ ದಾಳಿಯನ್ನ ಮಾಡುತ್ತೆ. ಆದ್ರೆ ಆ ಅಟ್ಯಾಕ್ ಅನ್ನ ಕಂಟಿನ್ಯೂ ಮಾಡಲ್ಲ. ಇದರಿಂದ ಆಕ್ರಮಣ ಕೂಡ ನಡೆಯಲ್ಲ. ಸೊ ಈ ಇನ್ಸಿಡೆಂಟ್ ನಂತರ ಪಾಪ್ಯುಲೇಷನ್ ಹೆಚ್ಚಾಗಬೇಕು ಅಂದ್ರೆ ಇಮಿಗ್ರೇಷನ್ ಪಾಲಿಸಿಯನ್ನ ಬೆಟರ್ ಮಾಡ್ಕೋಬೇಕು ಎಂದು ಡಿಸೈಡ್ ಆಗುತ್ತೆ. ಇದರಿಂದ ಅದರಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡ್ತಾರೆ. 1960ರ ದಶಕದಲ್ಲಿ ಸರಿಸುಮಾರು 3 ಮಿಲಿಯನ್ ಇಮಿಗ್ರೆಂಟ್ಸ್ ಯುರೋಪಿಯನ್ ದೇಶಗಳಿಂದ ಇಲ್ಲಿಗೆ ವಲಸೆ ಬರ್ತಾರೆ. ಆದ್ರೆ ಇನ್ನೂ ವೈಟ್ ರಿಸ್ಟ್ರಿಕ್ಷನ್ ಹಾಗೆಯೇ ಇರುತ್ತೆ. ನಂತರ 1972ರಲ್ಲಿ ಎರಡನೇ ಪ್ರಪಂಚ ಯುದ್ಧದ ನಂತರ ಅವರು ಮಾಡಿರುವ ತಪ್ಪು ಏನು ಎಂದು ತಿಳಿದುಕೊಂಡು ಆ ರಿಸ್ಟ್ರಿಕ್ಷನ್ ಅನ್ನ ಕಂಪ್ಲೀಟ್ ಆಗಿ ತೆಗೆದು ಹಾಕ್ತಾರೆ. ನಂತರ ಮಲ್ಟಿಕಲ್ಚರಲ್ ಇಮಿಗ್ರೇಷನ್ ಅನ್ನ ಆಸ್ಟ್ರೇಲಿಯಾ ಎಂಕರೇಜ್ ಮಾಡುತ್ತೆ. ಇದೇ ಕಾರಣದಿಂದ ಪ್ರಸ್ತುತ ಆಸ್ಟ್ರೇಲಿಯಾದಲ್ಲಿರುವ ಇಮಿಗ್ರೆಂಟ್ಸ್ ಭಾರತ ಮತ್ತು ಚೀನಾದಿಂದ ಹೆಚ್ಚಾಗಿ ಬರ್ತಾರೆ. ಪ್ರಸ್ತುತ ಆಸ್ಟ್ರೇಲಿಯಾಗೆ ಪ್ರತಿ ವರ್ಷ ಸರಿಸುಮಾರು 2 ಲಕ್ಷ ಜನರು ವಲಸೆ ಬರ್ತಾ ಇರ್ತಾರೆ. ಇದರಿಂದ ಅವರ ಗ್ರೋತ್ ರೇಟ್ ಕೂಡ ಹೆಚ್ಚಾಗ್ತಾ ಇದೆ. ಇದು ಇದೇ ರೀತಿ ಮುಂದುವರೆದ್ರೆ 2050ರ ಹೊತ್ತಿಗೆ ಇಲ್ಲಿನ ಪಾಪ್ಯುಲೇಷನ್ 36 ಮಿಲಿಯನ್ಗೆ ರೀಚ್ ಆಗುವ ಅವಕಾಶವಿದೆ ಎಂದು ಅಂದಾಜಿಸಲಾಗಿದೆ. ಈ ಜನಸಂಖ್ಯೆಯ ಜೊತೆಗೆ ಆಸ್ಟ್ರೇಲಿಯಾದಲ್ಲಿ ಬಹಳಷ್ಟು ಚಾಲೆಂಜಸ್ ಕೂಡ ಹೆಚ್ಚಾಗ್ತಾ ಇವೆ. ಅಂದ್ರೆ ಪ್ರಕೃತಿಯ ಮೂಲಕ ಬರುವಂತಹ ಮಳೆ, ಒಣಗಿ ಹೋಗ್ತಾ ಇರುವ ನದಿಗಳು, ಎಲ್ ಬೇಕಲ್ಲಿರುವ ಕಾಡುಗಳು, ಇವುಗಳ ಜೊತೆಗೆ ಕ್ಲೈಮೇಟ್ ಚೇಂಜ್, ಇವೆಲ್ಲವನ್ನೂ ಕೂಡ ಆಸ್ಟ್ರೇಲಿಯಾ ಪ್ರಸ್ತುತ ಎದುರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಆಸ್ಟ್ರೇಲಿಯಾ ತನ್ನ ಓನ್ ಎನ್ವಿರಾನ್ಮೆಂಟ್ ನಿಂದ ಒಂದು ಅತಿ ದೊಡ್ಡ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅದನ್ನ ಗೆದ್ದು ಆಸ್ಟ್ರೇಲಿಯಾ ಸಕ್ಸಸ್ಫುಲ್ ಆಗಿ ಮುಂದೆ ಹೋಗಬೇಕು ಎಂದು ಕೋರಿಕೊಳ್ಳೋಣ. ಸೊ ಫ್ರೆಂಡ್ಸ್, ಆಸ್ಟ್ರೇಲಿಯಾ ಎಂದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗೋದು ಆಸ್ಟ್ರೇಲಿಯಾದ ಕ್ರಿಕೆಟ್ ಟೀಮ್. ಹಾಗಾದ್ರೆ ಈ ಟೀಮ್ ನಲ್ಲಿ ನಿಮ್ಮ ಫೇವರೇಟ್ ಪ್ಲೇಯರ್ ಯಾರು? ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್, ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ನೋಡ್ತಾ ಇರೋರು ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.